For the joy of the Lord is your strength.
ಕರ್ತನ ಆನಂದವು ನಿಮ್ಮ ಬಲವಾಗಿರುವುದು.
Nehemiah 8 and verse 10.
Nehemiah 8:10.
God is a God full of joy.
ದೇವರು ಸಂತೋಷವುಳ್ಳ ದೇವರಾಗಿದ್ದಾನೆ.
Even the Holy Spirit as a giver of joy.
ಪವಿತ್ರಾತ್ಮನೂ ಸಹ ಸಂತೋಷವನ್ನು ಕೊಡುವವನಾಗಿದ್ದಾನೆ.
Romans 14:17.
ರೋಮಾಪುರ 14:17.
The kingdom of God has the joy of the Holy Spirit.
ದೇವರ ರಾಜ್ಯವು ಪವಿತ್ರಾತ್ಮನ ಆನಂದವಾಗಿದೆ.
Jesus says, rivers of living water will flow from those who come to Jesus.
ಯೇಸುವಿನ ಬಳಿಗೆ ಬರುವವರ ಮೇಲೆ ಜೀವಕರವಾದ ನೀರಿನ ಹೊಳೆಗಳು ಹರಿಯುವುದು ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನು ಹೇಳುತ್ತಾನೆ.
Rivers of the delights of joy.
ಸಂತೋಷಕರವಾದ ನೀರಿನ ಹೊಳೆಗಳು
It shall flow out of those who receive Jesus as Savior.
ಯೇಸು ಕ್ರಿಸ್ತನನ್ನು ತಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸುವುದರ ಒಳಗಿಂದ ಅದು ಹರಿಯುತ್ತದೆ.
The Almighty God derives His strength through the joy that flows out of Him.
ಸರ್ವಶಕ್ತನಾದ ದೇವರು ಆತನ ಹೊರಗಿಂದ ಬರುವ ಸಂತೋಷದ ನಿಮಿತ್ತವಾಗಿ ಆತನು ಬಲವನ್ನು ಹೊಂದಿಕೊಳ್ಳುವನಾಗಿದ್ದಾನೆ.
Nehemiah 8:10.
Nehemiah 8:10.
Even today, God wants you to have a life of joy.
ಸಂತೋಷದ ಜೀವನ ಹೊಂದಬೇಕೆಂಬುದಾಗಿ ಕರ್ತನು ಬಯಸುವನಾಗಿದ್ದಾನೆ.
In His presence, in the Lord's presence, there is fullness of joy.
ಆತನ ಪ್ರಸನ್ನತೆಯಲ್ಲಿ, ಕರ್ತನ ಪ್ರಸನ್ನತೆಯಲ್ಲಿ ಪರಿಪೂರ್ಣವಾದ ಆನಂದವಿರುತ್ತದೆ.
How does this joy come?
ಹೇಗೆ ಈ ಸಂತೋಷವು ಬರುತ್ತದೆ?
It comes because Jesus, God, rejoices over you.
ಅದು ಯಾಕೆ ಬರುತ್ತದೆ ಅಂದರೆ ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮಲ್ಲಿ ಸಂತೋಷ ಪಡುವನಾಗಿರುತ್ತಾನೆ.
Zephaniah 3:17.
ಜೆಫನ್ಯ 3:17.
He rejoices over you with singing
ಆನಂದ ಸ್ವರದಿಂದ ನಿನ್ನ ಮೇಲೆ ಆತನು ಉಲ್ಲಾಸಿಸುವನಾಗಿದ್ದಾನೆ,
that you are His child.
ನೀನು ಆತನ ಮಗುವಾಗಿರೋ ನಿಮಿತ್ತವಾಗಿ.
Oh, He loves you.
ಓ, ಆತನು ನಿಮ್ಮನ್ನು ಪ್ರೀತಿಸುತ್ತಾನೆ.
And as the Almighty God said about Jesus, saying, "You are my beloved Son in whom I am well pleased."
ಸರ್ವಶಕ್ತನಾದ ದೇವರು ಯೇಸು ಕ್ರಿಸ್ತನನ್ನು ನೋಡಿ, ನೀನು ನನಗೆ ಪ್ರಿಯನು, ನಾನು ನಿನ್ನನ್ನು ಮೆಚ್ಚಿದ್ದೇನೆ ಎಂದು ಹೇಳಿದ ರೀತಿಯಲ್ಲಿ
God rejoices over you, saying, "You are my beloved daughter. I am well pleased with you.
ದೇವರು ನಿನ್ನಲ್ಲಿ ಸಂತೋಷಿಸಿ, ನೀನು ನನಗೆ ಪ್ರಿಯ ಮಗಳು, ನಾನು ನಿನ್ನನ್ನು ಸಂತೋಷಿಸುತ್ತೇನೆ ಎಂಬುದಾಗಿ ಆತನು ಹೇಳುತ್ತಾನೆ.
You are my beloved son.
ನೀನು ನನ್ನ ಪ್ರಿಯ ಮಗನಾಗಿದ್ದಿ,
I am pleased with you."
ನಾನು ನಿನ್ನನ್ನು ಬಹಳವಾಗಿ ಪ್ರೀತಿಸುತ್ತೇನೆ.
And as you hear this, joy fills your heart, the joy of the Lord over you.
ನೀವು ಇದನ್ನು ಕೇಳಿಸಿಕೊಳ್ಳುವಾಗ ನಿಮ್ಮ ಹೃದಯದಲ್ಲಿ ಆನಂದ ಸಂತೋಷವು ಅದು ತುಂಬಿ ತುಳುಕುತ್ತದೆ.
It fills your heart.
ಅದು ನಿಮ್ಮ ಹೃದಯವನ್ನು ಅದು ತುಂಬುತ್ತದೆ.
May you be filled with the joy of the Lord.
ನೀವು ದೇವರ ಸಂತೋಷದಿಂದ ತುಂಬಿಸಲ್ಪಡಿರಿ.
And The Lord gives you every blessing so that you will have the joy of the Lord.
ನೀವು ದೇವರ ಎಲ್ಲ ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತೀರಿ. ಇದರ ನಿಮಿತ್ತವಾಗಿ ದೇವರ ಸಂತೋಷವು ನಿಮ್ಮಲ್ಲಿ ಇರುತ್ತದೆ.
From Tirupati, Paul Johnson shared this testimony.
ತಿರುಪತಿಯಿಂದ ಪಾಲ್ ಜಾನ್ಸನ್ ಎಂಬುವರು ತಮ್ಮ ಸಾಕ್ಷಿಯನ್ನು ಈ ರೀತಿಯಾಗಿ ಹೇಳಿದರು.
In 2006, he completed his graduation.
2006ರಲ್ಲಿ ಅವರು ತಮ್ಮ ಗ್ರಾಜುಯೇಷನ್ ಅನ್ನು ಮುಗಿಸಿದರು.
He got a job as an administrator in a school,
ಸ್ಕೂಲ್ನಲ್ಲಿ ಒಂದು ಅಡ್ಮಿನಿಸ್ಟ್ರೇಟರ್ ಆಗಿ ಅವರಿಗೆ ಒಂದು ಕೆಲಸವು ದೊರಕಿತು.
and then he got married.
ನಂತರ ಆತನು ಮದುವೆ ಆದನು.
And God blessed him with 2 children.
ದೇವರು ಆತನಿಗೆ 2 ಮಕ್ಕಳನ್ನು ಕೊಟ್ಟು ಆಶೀರ್ವದಿಸಿದನು.
It was then he attended the Jesus Calls Prophetic Conference.
ಆ ಸಮಯದಲ್ಲಿ ಆತನು ಯೇಸು ಕ್ರಿಸ್ತನ ಸುವಾರ್ತಾ ಶಿಬಿರದಲ್ಲಿ ಆತನು ಭಾಗವಹಿಸಿದನು.
And as I was praying for those who had come to be filled with the Holy Spirit, God filled Paul Johnson also with the Holy Spirit.
ಯಾರ್ಯಾರು ಪವಿತ್ರಾತ್ಮನಿಂದ ತುಂಬಿಸಲ್ಪಡಬೇಕು ಎಂಬುದಕ್ಕೋಸ್ಕರ ನಾನು ಪ್ರಾರ್ಥಿಸಿದಾಗ ದೇವರು ಪಾಲ್ ಜಾನ್ಸನ್ ಅನ್ನು ಸಹ ಪವಿತ್ರಾತ್ಮನ ಅಭಿಷೇಕದಿಂದ ಬಲವಾಗಿ ಆತನನ್ನು ತುಂಬಿಸಿದನು.
God gave him new tongues,
ದೇವರು ಆತನಿಗೆ ನೂತನ ನಾಲಿಗೆಯನ್ನು ಕೊಟ್ಟನು, ಪವಿತ್ರಾತ್ಮನ ನಾಲಿಗೆಯನ್ನು ಕೊಟ್ಟನು.
the tongues of the Holy Spirit. Oh, what joy filled his heart.
ಓ, ಎಂಥ ಸಂತೋಷ ಆತನ ಹೃದಯವನ್ನು ತುಂಬಿಸಿತು.
Then he started ministering to others.
ನಂತರ ಆತನು ಇತರರಿಗೆ ಸೇವೆಯನ್ನು ಮಾಡಲು ಆರಂಭಿಸಿದನು.
Everything was so good.
ಎಲ್ಲವೂ ಬಹಳ ಚೆನ್ನಾಗಿ ಇತ್ತು.
In 2020, he lost his job because of COVID.
ಕೋವಿಡ್ನ ನಿಮಿತ್ತವಾಗಿ 2020ರಲ್ಲಿ ತನ್ನ ಕೆಲಸವನ್ನು ಆತನು ಕಳೆದುಕೊಂಡನು.
His heart was broken.
ಆತನ ಹೃದಯ ನುಚ್ಚುನೂರಾಯಿತು.
It was a tough time for the family.
ಆ ಸಮಯದಲ್ಲಿ ಆತನ ಕುಟುಂಬ ಬಹಳ ಕಠಿಣವಾಗಿತ್ತು.
He could not find a job.
ಆತನಿಗೆ ಯಾವ ಕೆಲಸವೂ ಸಹ ಸಿಗಲಿಲ್ಲ.
And he started doing some business.
ಆತನು ಯಾವುದೋ ವ್ಯಾಪಾರವನ್ನು ಆರಂಭಿಸಿದನು.
Failed miserably.
ಅದರಲ್ಲೂ ಸಹ ಆತನು ಬಹಳ ಹೀನವಾಗಿ ಆತನು ಸೋತು ಹೋದನು, ಕಳೆದುಕೊಂಡನು.
It was at that time an ambassador of Jesus Calls guided him to join the business blessing plan of Jesus Calls.
ಆ ಸಮಯದಲ್ಲಿ ಯೇಸು ಕ್ರಿಸ್ತನ ರಾಯಭಾರಿಯೊಬ್ಬರು ಆತನನ್ನು ವ್ಯಾಪಾರ ಆಶೀರ್ವಾದ ಯೋಜನೆಯಲ್ಲಿ ನೋಂದಾಯಿಸಿಕೋ ಎಂಬುದಾಗಿ ಹೇಳಿದನು.
So he went to the Guntur Prayer Tower,
ಆ ಸಮಯದಲ್ಲಿ ಆತನು ಗುಂಟೂರು ಪ್ರಾರ್ಥನಾ ಗೋಪುರಕ್ಕೆ ಹೋದನು.
enrolled himself in the business blessing plan.
ವ್ಯಾಪಾರ ಆಶೀರ್ವಾದ ಯೋಜನೆಯಲ್ಲಿ ತನ್ನನ್ನು ನೋಂದಾಯಿಸಿಕೊಂಡನು.
Prayer warriors prayed for him.
ಪ್ರಾರ್ಥನಾ ಯೋಧರು ಆತನಿಗೋಸ್ಕರ ಪ್ರಾರ್ಥಿಸಿದರು.
And in 23, he started another business.
2023ರಲ್ಲಿ ಇನ್ನೊಂದು ವ್ಯಾಪಾರವನ್ನು ಆರಂಭಿಸಿದನು.
Oh, that began to prosper.
ಓ, ಅದು ಅಭಿವೃದ್ಧಿ ಹೊಂದಲು ಆರಂಭಿಸಿತು.
God blessed it.
ದೇವರು ಅದನ್ನು ಆಶೀರ್ವದಿಸಿದನು.
And he started earning profits.
ಆತನು ಲಾಭವನ್ನು ಹೊಂದಲು ಆರಂಭಿಸಿದನು.
God turned his sorrow into joy.
ದೇವರು ಆತನ ದುಃಖವನ್ನು ಸಂತೋಷವಾಗಿ ಬದಲಾಯಿಸಿದನು.
The joy of the Lord.
ಕರ್ತನ ಆನಂದ.
By the filling of the Holy Spirit is your strength.
ಪವಿತ್ರಾತ್ಮನಿಂದ ತುಂಬಿಸಲ್ಪಡುವಾಗ ಅದು ನಿಮ್ಮ ಬಲವಾಗಿರುತ್ತದೆ.
May God give you That grace.
ದೇವರು ಈ ಕೃಪೆಯನ್ನು ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ.
Open your heart and cry to the Lord to fill you with the Holy Spirit, the Spirit of Jesus.
ನಿಮ್ಮ ಹೃದಯವನ್ನು ತೆರೆಯಿರಿ. ಯೇಸು ಕ್ರಿಸ್ತನ ಆತ್ಮವಾದ ಪವಿತ್ರಾತ್ಮನಲ್ಲಿ ತುಂಬಿಸಬೇಕೆಂಬುದಾಗಿ ನೀವು ಆತನಲ್ಲಿ ಮೊರೆ ಇಡಿರಿ.
And then He will turn all your sorrow into joy.
ಆಗ ಆತನು ನಿಮ್ಮೆಲ್ಲ ದುಃಖವನ್ನು ಸಂತೋಷವಾಗಿ ಮಾರ್ಪಾಡು ಮಾಡುತ್ತಾನೆ.
Father,
ತಂದೆಯೇ,
fill everyone who is praying with me with thy Holy Spirit.
ಯಾರ್ಯಾರು ನನ್ನ ಜೊತೆಗೆ ಸೇರಿ ಪವಿತ್ರಾತ್ಮನಿಗೋಸ್ಕರ ಪ್ರಾರ್ಥಿಸುತ್ತಾರೋ ಅವರನ್ನು ನೀನು ಪವಿತ್ರಾತ್ಮನಿಂದ ತುಂಬಿಸು.
Fill them now
ಈಗಲೇ ಅವರನ್ನು ತುಂಬಿಸು
in the name of Jesus to remove the sorrow in their life.
ಯೇಸುವಿನ ನಾಮದಲ್ಲಿ.
Fill them with thy Holy Spirit.
ಅವರ ಜೀವನದಲ್ಲಿರುವ ದುಃಖವನ್ನು ತೆಗೆದುಹಾಕಲು ನೀನು ಅವರನ್ನು ಪವಿತ್ರಾತ್ಮನಿಂದ ತುಂಬಿಸು.
Transform them.
ಅವರನ್ನು ರೂಪಾಂತರಗೊಳಿಸು.
Grant them great success in their profession and in their work.
ಅವರ ಉದ್ಯೋಗ ಮತ್ತು ಸೇವಾ ಕ್ಷೇತ್ರದಲ್ಲಿ ಅವರನ್ನು ಉನ್ನತಿಗೇರಿಸು.
In Jesus' name.
ಯೇಸುವಿನ ನಾಮದಲ್ಲಿ ಈ ದಿನವನ್ನು ಆಶೀರ್ವದಿಸು.
Bless this day. Make it a blessing full of joy.
ಈ ದಿನ ಆಶೀರ್ವಾದವಾಗಿರಲಿ ಮತ್ತು ಸಂತೋಷಕರವಾಗಿರಲಿ.
Honor them.
ಅವರನ್ನು ಘನಪಡಿಸು.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
13 ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. 3:15 ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. 1,64,000 ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು ಸಹೋದರ samuel dhinakaran ಹಾಗೂ ಸಹೋದರಿ ಶಿಲ್ಪಾ dhinakaran ಅವರು ಬೆಂಗಳೂರಿನ ಯೇಸು ಕರೆಯುತ್ತಾನೆ ಫ್ರೇಜರ್ ಟೌನ್ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾಯಿತ್ತು. ಇನ್ಹೇಲರ್ ತೊಗೊಂಡು ನೋಡಿದೆ, ಮಾತ್ರೆಯೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, 28 ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ 08041467878. ಮರೆಯಬೇಡಿ, ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.